ರಾಯಚೂರು ಜಿಲ್ಲಾ ಏಮ್ಸ್ ಹೋರಾಟ ಸಮಿತಿ ಕಳೆದ ಏಳ್ನೂರ ತೊಂಬತ್ತಾರು ದಿನಗಳಿಂದ ರಾಯಚೂರಿನಲ್ಲಿ ರಾಯಚೂರಿನಲ್ಲಿಯೇ ಏಮ್ಸನ್ನು ಸ್ಥಾಪನೆ ಮಾಡಬೇಕು, ಪ್ರಾರಂಭ ಮಾಡಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದೆ. ಈ ಹೋರಾಟ ನಿರಂತರವಾಗಿ ನಡೆದಿದ್ದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಗಮನಕ್ಕೆ ಸೆಳೆದಿದೆ. ಬಹುಶಃ ರಾಯಚೂರು ಜಿಲ್ಲೆಯಲ್ಲಿ ಇಷ್ಟೊಂದು ಸುದೀರ್ಘವಾಗಿರುವಂಥ ಧರಣಿ ಮಾಡಿರುವಂಥದ್ದು, ಹೋರಾಟ ಮಾಡಿರುವಂಥ ಪ್ರಪ್ರಥಮ ಸಂಘಟನೆ ಅಂಥೇಳಿ ಹೇಳ್ಬೋದು. ಇದಕ್ಕೆ ಈ ಏಮ್ಸ್ನ ರಾಯಚೂರಿನಲ್ಲಿ ಸ್ಥಾಪನೆ ಮಾಡೋದ್ರಿಂದ ಇಡೀ ರಾಯಚೂರು ಜಿಲ್ಲೆಗೆ ಮಹತ್ವಪೂರ್ಣವಾಗಿರುವಂಥ ಒಂದು ಆದ್ಯತೆ ಸಿಗ್ತದೆ. ಈ ಭಾಗದಲ್ಲಿ ಅಪೌಷ್ಟಿಕತೆಯಿಂದ ಬಳಲುವಂಥ ಜನಗಳಿಗೆ, ರೋಗ ರುಜಿನಗಳಿಂದ ಬಳಲುವಂಥ ಜನಗಳಿಗೆ ಅನುಕೂಲ ಆಗ್ತದೆ, ಉದ್ಯೋಗ ಸೃಷ್ಟಿ ಆಗ್ತವೆ. ಉದ್ಯೋಗ ಸೃಷ್ಟಿಯಾಗೋ ಜೊತೆಗೆ ಇಲ್ಲಿ ಇಡೀ ಉತ್ತರ ಕರ್ನಾಟಕಕ್ಕೆ ಅತ್ಯಾಧುನಿಕವಾಗಿರುವಂಥ ವೈದ್ಯಕೀಯ ಸೌಲಭ್ಯ ಸಿಗ್ತವೆ. ವೈದ್ಯಕೀಯ ಸೌಲಭ್ಯ ಸಿಗೋದ್ರಿಂದ ಒಂದು ಪೂರಕವಾಗಿರುವಂಥ ಉದ್ಯೋಗ, ವ್ಯಾಪಾರ, ಅದನ್ನು ಅವಲಂಬಿಸಿ ಬೇರೆ ಬೇರೆ ಚಟುವಟಿಕೆಗಳು ಡೆವಲಪ್ ಆಗ್ತವೆ ಅನ್ನುವಂಥ ಕಾರಣಕ್ಕಾಗಿ ಇಲ್ಲಿ ಏಮ್ಸ್ ಸ್ಥಾಪನೆ ಮಾಡಬೇಕು ಅನ್ನುವಂಥ ಉದ್ದೇಶ. ಏಮ್ಸನ್ನು ಸ್ಥಾಪನೆ ಮಾಡಬೇಕು ಅನ್ನೋದಕ್ಕೆ ಇದು ನಾವೇ ಹೇಳೋ ಮಾತಲ್ಲ. ನಂಜುಂಡಪ್ಪ ವರದಿಯಲ್ಲಿ ಅತ್ಯಂತ ಹಿಂದುಳಿದಿರುವಂಥ ಜಿಲ್ಲೆ ಅಂತೇಳಿ ಪರಿಗಣಿಸಿ ಇಲ್ಲಿ I I ಟಿಯನ್ನು ರಾಯಚೂರಿನಲ್ಲಿ ಪ್ರಾರಂಭ ಮಾಡಿದರೆ ಇಡೀ ರಾಯಚೂರು ಜಿಲ್ಲೆ ಅಭಿವೃದ್ಧಿ ಆಗ್ತದೆ ಅನ್ನುವಂಥ ಪ್ರಸ್ತಾವನೆಯನ್ನು ನಂಜುಂಡಪ್ಪ ವರದಿಯಲ್ಲಿ ಹೇಳಲಾಗಿದೆ, ಶಿಫಾರಸು ಮಾಡಲಾಗಿದೆ. ಆ ಶಿಫಾರಸು ಮಾಡಿದ ಅನ್ವಯ ಎರಡು ಸಾವಿರ ಹನ್ನೆರಡರಲ್ಲಿ ಗುಲ್ಬರ್ಗದಲ್ಲಿ ಒಂದು ಕ್ಯಾಬಿನೆಟ್ ಮೀಟಿಂಗ್ ಆಯಿತು ಯಡಿಯೂರಪ್ಪ ನೇತೃತ್ವದಲ್ಲಿ. ಆಗಲೇ ಒಂದು ನಿರ್ಧಾರ ತಗೊಂಡಿದ್ದರು, I I T ರಾಯಚೂರಿನಲ್ಲಿ ಸ್ಥಾಪನೆ ಮಾಡಬೇಕಂತ. I I T ರಾಯಚೂರಿನಲ್ಲಿ ಸ್ಥಾಪನೆ ಮಾಡಬೇಕಂತೇಳಿ ತೀರ್ಮಾನ ಮಾಡಿಕೊಂಡಿರುವಂಥ ಸರ್ಕಾರ ನಂತರ ಹೋಗಿಬಿಡ್ತದೆ. ಆ ಸರ್ಕಾರ ಹೋಯಿತು. ಆ ಸರ್ಕಾರ ಹೋಗಿ ಎರಡು ಸಾವಿರ ಹದಿಮೂರರೊಳಗಡೆ ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದರು. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ಹೊಸ ಪ್ರಸ್ತಾವನೆಯನ್ನು ಕೇಂದ್ರಕ್ಕೆ ಕಳಿಸಿಕೊಟ್ರು. ಆ ಹೊಸ ಪ್ರಸ್ತಾವನೆಯಲ್ಲಿ ಮೈಸೂರು, ಧಾರವಾಡ ಮತ್ತು ರಾಯಚೂರು ಈ ಮೂರು ಜಿಲ್ಲೆಗಳನ್ನು ಶಿಫಾರಸು ಮಾಡಿ ಈ ಮೂರು ಜಿಲ್ಲೆಗಳಲ್ಲಿ ಯಾವುದಾದ್ರೂ ಒಂದಕ್ಕೆ I I T ಕೊಡಬೇಕು ಅನ್ನುವಂಥ ಪ್ರಸ್ತಾವನೆಯನ್ನು ಇಟ್ಟರು.
ಈ ಒಂದೇ ರಾಯಚೂರು ಜಿಲ್ಲೆಯನ್ನು ರಾಯಚೂರಿನಲ್ಲಿ I I T ಸ್ಥಾಪನೆ ಮಾಡಬೇಕು ಅಂತೇಳಿ ನಿರ್ಣಯ ತೆಗೆದುಕೊಂಡಿದ್ದಾಗ್ಯೂ ಕೂಡ ಹೊಸ ಸರ್ಕಾರ ಮೂರು ಜಿಲ್ಲೆಗಳನ್ನು ತೋರಿಸಿದ್ರಿಂದ ಗೊಂದಲ ಸೃಷ್ಟಿಯಾಯಿತು. ಈ ಗೊಂದಲದಲ್ಲಿ ಅತ್ಯಂತ ಪ್ರಭಾವಿಯಾಗಿರುವಂಥ ಧಾರವಾಡದ ಮಂತ್ರಿಗಳು, ಅಲ್ಲಿ ಎಂ ಪಿಗಳು ಅವರೆಲ್ಲ ಸೇರಿ I I ಟಿಯನ್ನು ತಮ್ಮ ಭಾಗಕ್ಕೆ ತಗೊಂಡು ಹೋದ್ರು. ಅದು ಬಹಳ ದೊಡ್ಡ ದ್ರೋಹ ರಾಯಚೂರಿಗೆ ಆಯಿತು. ಅದಾದ ನಂತರ ಕನಿಷ್ಠ ಏನಪ್ಪ ಅಂತ ಹೇಳಿದರೆ ಎರಡು ಸಾವಿರ ಇಪ್ಪತ್ತರಲ್ಲಿ ಕೇಂದ್ರ ಸರ್ಕಾರ ಪ್ರತಿ ರಾಜ್ಯಕ್ಕೆ ಮಂಜೂರು ಮಾಡುವಂತೆ ಕರ್ನಾಟಕಕ್ಕೆ ಏಮ್ಸನ್ನು ಮಂಜೂರು ಮಾಡಿದೆ. ಕರ್ನಾಟಕಕ್ಕೆ ಏಮ್ಸನ್ನು ಮಂಜೂರು ಮಾಡಿದಾಗ ಒಂದಿಷ್ಟು ನಮಗೆ I I T ತಪ್ಪಿದೆ, ಏಮ್ಸ್ ಆದರೂ ನಮ್ಮ ಜಿಲ್ಲೆಗೆ ಬರಬೇಕು ಅನ್ನೋ ಕಾರಣಕ್ಕಾಗಿ ಇಲ್ಲಿ ಸಮಿತಿಯನ್ನು ರಚನೆ ಮಾಡಿಕೊಂಡು ಹೋರಾಟ ಪ್ರಾರಂಭ ಮಾಡಿದೆ. ಹೋರಾಟ ಪ್ರಾರಂಭ ಮಾಡಿ ಬಿ ಜೆ ಪಿ ಗೌರ್ಮೆಂಟ್ನಲ್ಲಿ ಹಲವಾರು ಬಾರಿ ಬೊಮ್ಮಾಯಿಗೆ, ಯಡಿಯೂರಪ್ಪಗೆ, ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ನೋಡಿ ನೀವೇ ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ಮಾಡಿ I I T ತಪ್ಪಿಸಿದ್ರಿ, ಏಮ್ಸ್ ಆದರೂ ಕೊಡಿ ಅಂತ ಹೇಳಿದಾಗ ಇಲ್ಲ, ಆವಾಗ ನಿಮಗೆ ಅನ್ಯಾಯ ಆಗಿದೆ, ನಿಮಗೆ ಏಮ್ಸ್ ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಅವರು ಭರವಸೆ ಕೊಟ್ಟಿದ್ದರು. ಅವ್ರು ಭರವಸೆ ಕೊಟ್ಟರು. ನಂತರ ಏನಪ್ಪ ಅಂತಂದ್ರೆ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸುವಂತೆ ಹೇಳಿದರು. ಆಮೇಲೆ ಬೊಮ್ಮಾಯಿಯವರು ಬಂದರು. ಬೊಮ್ಮಾಯಿಯವರಿಗೂ ಕೂಡ ಏನಪ್ಪ ಅಂತ ಹೇಳಿದರೆ ಏಮ್ಸ್ ಹೋರಾಟ ಸಮಿತಿಯಿಂದ ಇಲ್ಲಿ ಏಮ್ಸ್ ಸ್ಥಾಪನೆ ಮಾಡಲೇಬೇಕು ಅಂತ ಹೇಳಿದ್ವಿ. ಅದಕ್ಕೆ ಅವರು ಒಪ್ಕೊಂಡಿದ್ರು, ಅವರು ಕೂಡ ಹೋದರು. ಆಮೇಲೆ ಮುಖ್ಯಮಂತ್ರಿ ಹೊಸ ಸರ್ಕಾರ ಮತ್ತೆ ಬಂತು. ಹೊಸ ಸರ್ಕಾರ ಬಂದು ವರ್ಷ ಆಯಿತು, ವರ್ಷ ಕಳೆದು. ಈ ಹೊಸ ಸರ್ಕಾರದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮೂರು ನಾಲ್ಕು ಬಾರಿ ನಾಲ್ಕು ಬಾರಿ ಕೇಂದ್ರಕ್ಕೆ ಶಿಫಾರಸನ್ನು ಕೊಟ್ಟಿದ್ದಾರೆ. ಇಲ್ಲಿ ವಿವಾದನೇ ಇಲ್ಲ, ರಾಯಚೂರಿನಲ್ಲಿಯೇ ಏಮ್ಸ್ ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂಥ ಶಿಫಾರಸನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಈ ಮಧ್ಯೆ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವ ಶರಣಪ್ರಕಾಶ್ ಪಾಟೀಲ್ ನೇತೃತ್ವದಲ್ಲಿ ಕೇಂದ್ರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರ ಬಳಿಗೆ ಹೋಗಿ ಅಲ್ಲಿ ವಿಷಯ ಮಂಡನೆ ಮಾಡಿ, ನಿಮಗೇನಪ್ಪ ಅಂತ ಹೇಳಿದರೆ ಯಾವುದೇ ಕಾರಣಕ್ಕೂ ಇಲ್ಲಿ ರಾಯಚೂರು ಎಂ ಪಿ ಮತ್ತು ಕೊಪ್ಪಳ ಎಂ ಪಿ ಎಲ್ಲರ ಸಮೇತವಾಗಿ ನಿಯೋಗ ತೆಗೆದುಕೊಂಡು ಹೋಗಿ ರಾಯಚೂರಿಗೆ ಏಮ್ಸನ್ನು ಕೊಡಬೇಕು ಅಂಥೇಳಿ ಮಂಡನೆ ಮಾಡಿದಾಗ ಅವರು ಕೂಡ ಒಪ್ಪಿದ್ರು. ಮಾಂಡವಿ ಅವರು, ಅಲ್ಲಿ ಆರೋಗ್ಯ ಮನ್ಸುಖ್ ಮಾಂಡವಿ ಅವರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು, ಅವರು ಕೂಡ ಒಪ್ಕೊಂಡು ರಾಯಚೂರಿಗೇನೆ ಮಾಡೋದಕ್ಕೆ ಫೀಸಿಬಲ್ ಇದೆ, ಮಾಡ್ತೀವಿ ಅಂತೇಳಿ ಒಪ್ಕೊಂಡಿದ್ದಾರೆ. ಆ ಮಧ್ಯೆ ಪ್ರಹ್ಲಾದ್ ಜೋಶಿ ಅವರಿಗೂ ಮನವಿ ಕೊಟ್ಟದ್ದಾಯಿತು.
ಮತ್ತು ಹೊಸ ಗೌರ್ಮೆಂಟ್ ಬಂದಾಗ ಬ ಬರೋದಕ್ಕಿಂತ ಮುಂಚೆ ಇಲ್ಲಿ ಇಲ್ಲಿರುವಂಥ ಎಮ್ ಎಲ್ ಎಗಳಿಗೆ, ಎಂ ಪಿಗಳಿಗೆ ನಿರಂತರವಾಗಿ ಹೋರಾಟ ಮಾಡಿ ಎಲ್ಲರಿಗೂ ಮನವಿ ಕೊಟ್ಟಿದ್ದಾರೆ. ಸುಮಾರು ಹತ್ತಾರು ಮನವಿಗಳದಾವೆ. ಅದು ಅನ ಮನವಿಗಳು ಇಲ್ಲೇ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟದ್ದು, ಅವ್ರಿಗೆ ಕೊಟ್ಟದ್ದಲ್ಲ, ಅತ್ಯಂತ ಉನ್ನತ ಸ್ಥಾನದಲ್ಲಿರುವಂಥ ಮುಖ್ಯಮಂತ್ರಿಗಳಿಗೆ ಮತ್ತು ಪ್ರಧಾನಮಂತ್ರಿ ಪ್ರ ಸ್ವತಃ ಪ್ರಧಾನಮಂತ್ರಿಗಳಿಗೆ ಭೇಟಿ ಮಾಡಿ ಸ್ವತಃ ಪ್ರಧಾನಮಂತ್ರಿಗಳನ್ನು ಭೇಟಿಯಾಗಿ ಮುಖ್ಯಮಂತ್ರಿಯವರು ಮನವಿ ಪತ್ರ ಕೊಟ್ಟಿದ್ದಾರೆ. ಮೊನ್ನೆ ತಾನೇ ಕಳೆದ ತಿಂಗಳು ಕರ್ನಾಟಕದಿಂದ ಏಳು ಪ್ರಸ್ತಾವನೆಗಳನ್ನು, ಏಳು ಬೇಡಿಕೆಗಳನ್ನು ಕೇಂದ್ರಕ್ಕೆ ಸಲ್ಲಿಸಿದ್ದಾರೆ. ಏಳು ಬೇಡಿಕೆಗಳಲ್ಲಿ ಪ್ರಮುಖವಾಗಿ ಎರಡು ಬೇಡಿಕೆಗಳು ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟವು. ಕಲ್ಯಾಣ ಕರ್ನಾಟಕಕ್ಕೆ ಮೂರು ಸಾವಿರ ಕೋಟಿ ಅನುದಾನ ಬಿಡುಗಡೆ ಮಾಡಬೇಕು. ಇನ್ನೊಂದು ಬೇಡಿಕೆ ರಾಯಚೂರಿಗೆ ಏಮ್ಸನ್ನು ಪ್ರತಿಷ್ಠಾಪನೆ ಮಾಡಬೇಕು, ಏಮ್ಸ್ ಕೊಡಬೇಕು ಅನ್ನುವಂಥ ಬೇಡಿಕೆಯನ್ನು ಮುಖ್ಯಮಂತ್ರಿಗಳೇ ಇಟ್ಟಿದ್ದಾರೆ. ಇಷ್ಟಾಗಿಯೂ ಕೂಡ ಕೇಂದ್ರ ಸರ್ಕಾರ ಇಲ್ಲಿವರೆಗೂ ಗಮನ ಹರಿಸಿಲ್ಲ. ಮತ್ತು ರಾಯಚೂರಿನವರು ಏಮ್ಸ್ ಕೇಳುವಂಥದ್ದು ಯಾವುದೇ ವೇಗ ಅನ್ನೋದು ಒಂದು ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ. ಅದಕ್ಕೋಸ್ಕರ ಕಲ್ಯಾಣ ಕರ್ನಾಟಕವನ್ನು ಕಡೆಗಣಿಸಿದ್ದಾರೆ, ರಾಯಚೂರು ಜಿಲ್ಲೆಯನ್ನು ಕಡೆಗಣಿಸಿದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ಈ ಸಾರಿ ಹೋರಾಟದ ದಿಕ್ಕನ್ನು ಬದಲು ಮಾಡಬೇಕು ಅನ್ನುವಂಥ ತೀರ್ಮಾನ ತಗೊಂಡಿದ್ದಾರೆ. ಹೋರಾಟದ ದಿಕ್ಕೇನು? ನಾಳೆ ಹದಿನೇಳನೇ ತಾರೀಕಿಗೆ ಬೆಂಗಳೂರಿನಲ್ಲಿ, ಸಾರಿ ಡೆಲ್ಲಿನಲ್ಲಿ ಹದಿನೇಳಕ್ಕೆ ಹದಿನೇಳಕ್ಕೆ ಡೆಲ್ಲಿನಲ್ಲಿ ಕಲ್ಯಾಣ ಕರ್ನಾಟಕದ ಎಲ್ಲ ಎಲ್ಲ ಎಂ ಪಿಗಳನ್ನು ಸಭೆ ಮಾಡಿ ಕರ್ನಾಟಕದ ಇತರ ಎಂ ಪಿಗಳನ್ನು ಕೂಡ ಅದರಲ್ಲಿ ಸೇರಿಸ್ಕೊಂಡು ಇಪ್ಪತ್ತ್ಮೂರಕ್ಕೆ ಬಜೆಟ್ ಅಧಿವೇಶನ ಇದೆ. ಆ ಇಪ್ಪತ್ತ್ಮೂರರ ಬಜೆಟ್ ಅಧಿವೇಶನದಲ್ಲಿ ಘೋಷಣೆ ಮಾಡಬೇಕು, ರಾಯಚೂರಿಗೆ ಏಮ್ಸ್ ಕೊಟ್ಟಿವಿ ಅನ್ನುವಂಥ ಕೊಡ್ತೀವಿ ಅನ್ನುವಂಥ ಘೋಷಣೆ ಮಾಡಬೇಕು, ಅಧಿಸೂಚನೆ ಹೊರಡಿಸಬೇಕು ಅನ್ನುವಂಥದ್ದು ಒತ್ತಾಯವನ್ನು ಅಲ್ಲಿ ಡೆಲ್ಲಿನಲ್ಲಿ ಹದಿನೇಳನೇ ತಾರೀಕಿಗೆ ಒತ್ತಾಯ ಮಾಡಲಿದ್ದಾರೆ. ಅಕಸ್ಮಾತ್ ಇದಾಗದೇ ಇದ್ದರೆ ಜಂತರ್ ಮಂತರ್ನಲ್ಲಿ ಹೋರಾಟ ಮಾಡಬೇಕು ಅನ್ನುವಂಥ ತೀರ್ಮಾನಕ್ಕೂ ಏಮ್ಸ್ ಹೋರಾಟ ಸಮಿತಿ ತೀರ್ಮಾನ ತಗೊಂಡಿದೆ. ಈ ಮಧ್ಯೆ ಈಗಾಗಲೇ ರಾಯಚೂರು ಜಿಲ್ಲಾ ಏಮ್ಸ್ ಹೋರಾಟ ಸಮಿತಿಯ ಸಂಚಾಲಕರಾಗಿರುವಂಥ ನಮ್ಮ ಬಸವರಾಜ್ ಕಳಸ ಅವರು ಮತ್ತು ಅಶೋಕ್ ಜೈನ್ ಅವರು ಬೀದರ್ನಿಂದ ಬಳ್ಳಾರಿಯವರೆಗೆ ಎಲ್ಲ ಜಿಲ್ಲೆಗಳಲ್ಲಿ ಓಡಾಡಿ ಎಲ್ಲ ಜಿಲ್ಲೆಗಳಲ್ಲಿಯೂ ಏಮ್ಸ್ಗೆ ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ಮಾಡೋದಕ್ಕೆ ನಮ್ಮ ಬೆಂಬಲ ಇದೆ ಅಂತೇಳಿ ಎಲ್ಲ ಕಡೆಗೆ ಸಭೆ ಮಾಡಿ ಅಲ್ಲೆಲ್ಲ ಏನಪ್ಪ ಅಂತೇಳಿ ಈಗಾಗಲೇ ಅವರನ್ನು ಕನ್ವಿನ್ಸ್ ಮಾಡಿ ಬಂದಿದ್ದಾರೆ. ಅವರು ಕೂಡ ಕಲ್ಯಾಣ ಕರ್ನಾಟಕ ಅನ್ಯಾಯ ಆಗಿದೆ, ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ಮಾಡೋದಕ್ಕೆ ನಮ್ಮ ಬೆಂಬಲ ಇದೆ ಅಂತೇಳಿ ಬೆಂಬಲ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ನಾಳೆ ಹದಿನಾರನೇ ತಾರೀಕಿಗೆ, ನಾಳಿಂದ ನಾಡ್ದು ಮಂಗಳವಾರ ಹದಿನಾರು ಏಳು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಇಡೀ ಕಲ್ಯಾಣ ಕರ್ನಾಟಕದ ಜಿಲ್ಲಾ ಕೇಂದ್ರ ಮತ್ತು ತಾಲೂಕು ಕೇಂದ್ರಗಳು ಬೃಹತ್ ಪ್ರತಿಭಟನೆಗಳು ನಡೀತವೆ. ಅದರ ಭಾಗವಾಗಿ ಸಿಂಧನೂರಿನಲ್ಲಿಯೂ ಕೂಡ ಎಲ್ಲ ಜನಪರ ಸಂಘಟನೆಗಳು, ವಿದ್ಯಾಶಿಕ್ಷಣ ಸಂಸ್ಥೆಗಳು, ವಿದ್ಯಾರ್ಥಿ ಜನರು, ಮತ್ತು ವೈದ್ಯಕೀಯ ಸಂಘಗಳು, ಮತ್ತು ವೈದ್ಯಕೀಯ ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ಸು ಎಲ್ಲರೂ ಸೇರಿ ಇಲ್ಲಿ ಕೂಡ ಒಂದು ಬೃಹತ್ ಪ್ರತಿ ಪ್ರತಿಭಟನೆ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಅದಕ್ಕೋಸ್ಕರ ಈ ಪ್ರತಿಭಟನೆಯಲ್ಲಿ ಹದಿನಾರನೇ ತಾರೀಕಿನಿಂದ ನಡೆಯುವಂಥ ಪ್ರತಿಭಟನೆಯಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ರಾಯಚೂರಿಗೆ ವಿಶೇಷವಾಗಿ ಏಮ್ಸ್ ಪ್ರತಿಷ್ಠಾಪನೆ ಮಾಡಬೇಕು, ಸ್ಥಾಪನೆ ಮಾಡಬೇಕು ಅನ್ನುವಂಥ ಉದ್ದೇಶ ಇರುವಂಥ ಎಲ್ಲರೂ ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತೇಳಿ ಈ ಮೂಲಕ ವಿನಂತಿ ಮಾಡ್ತಾ ಇದ್ದಾರೆ. ನಮ್ಮ
ರಾಜ ರಾಜಕೀಯ ಮುಖಂಡ್ರು ಸರ್?
ಇದರಲ್ಲಿ ಏಮ್ಸ್ ರಾಯಚೂರಿನಲ್ಲಿ ಸ್ಥಾಪನೆ ಮಾಡಬೇಕು ಅನ್ನುವಂಥ ಉದ್ದೇಶ ಇದೆ ಯಾರಿಗಿದೆ ಅವರೆಲ್ಲರೂ ಕೂಡ ಈ ಹೋರಾಟ ಸಮಿತಿಯಲ್ಲಿ ಭಾಗವಹಿಸಬಹುದು.
ಸರ್
ಹದಿನಾರು
ಹದಿನಾರನೇ ಇಲ್ಲಿ, ಹದಿನೇಳನೇ ತಾರೀಕು ಡಿಲ್ಲಿ.
ಡೆಲ್ಲಿ
ಅಲ್ಲಿ ಪ್ರಮುಖ ಮುಖಂಡರು ಅಷ್ಟೇ ಹೋಗ್ತಾರೆ ಸರ್ ಅಲ್ಲಿ.
ಒಂದೇ ದಿನದಲ್ಲಿ ಸೇರ್ತಿದ್ರೆ
ಹದಿನೇಳಕ್ಕೆ ಹೋಗ್ಬಿಡ್ತಾರೆ ಪ್ರಮುಖರಷ್ಟೇ.
ಅಲ್ಲ, ನೀವು ಬ ಎಂ ಪಿಗಳಂದ್ರೆ ಎಲ್ಲ ಎಂ ಪಿಗಳನ್ನು ಸಂಪ್ರದಿಸ್ತೀರ, ಮತ್ತೆ ರಾಜ್ಯದ ಎಲ್ಲರೂ ಒಪ್ಪಬೇಕಲ್ಲ ನೀವು.
ಹೋಗ್ತಾರೆ, ನಮ್ಮ ಮುಖಂಡರು ಹೋಗ್ತಾರೆ. ಅಲ್ಲಿ ಮೀಟಿಂಗ್ ಮಾಡ್ತಾರೆ ಹದಿನೇಳಕ್ಕೆ. ಹದಿನೇಳಕ್ಕೆ ಮೀಟಿಂಗ್ ಮಾಡೋದದು ಅಲ್ಲಿ ಚಳವಳಿ ಅಲ್ಲ.
ಹ್ಮ್.
ವೇದಿಕೆ ಸರ್ ಸರ್ ಇಲ್ಲಿ.
ಮೀಟಿಂಗ್ ಎಲ್ಲ ಕಲ್ಯಾಣ ಕಲ್ಯಾಣ ಕರ್ನಾಟಕದ ಭಾಗದ ಎಲ್ಲ ಎಂ ಪಿಗಳು.
ಅಲ್ಲಿ ಆ್ಯಕ್ಚುಲಿ ಅಲ್ಲೇನಿದೆ ಮತ್ತೆ ಮತ್ತೇನು ಗೊತ್ತಾ, ಡೆಲ್ಲಿಲಿ ದೆಹಲಿ ಕನ್ನಡಿಗರ ವೇದಿಕೆ ಅಂತ ಇದೆ.
ಸಂಘ ಸರ್, ಸಂಘ ಸಂಘ
ದೆಹಲಿ ಕನ್ನಡಿಗರ ವೇದಿಕೆ ಕೂಡ
ಕನ್ನಡಿಗರ ಸಂಘ.
ಕನ್ನಡ ಸಂಘ.
ಕನ್ನಡ ಸಂಘ ಇದೆಯಲ್ಲ, ದೆಹಲಿ ಕನ್ನಡಿಗರ ಸಂಘವು ಕೂಡ ರಾಯಚೂರಿನಲ್ಲಿ ಹೋರಾಟ ಸಮಿತಿ ಇದೆ, ಯಾವುದು ಏಮ್ಸ್ ಆಗಬೇಕು ಅಂತೇಳಿ ಅವರು ಕೂಡ ಬೆಂಬಲ ಕೊಡ್ತಾ ಇದ್ದಾರೆ.
ಅವ್ರು
ನಮ್ಮ ತಾಲೂಕಿಂದ ನೀವು ಹೊಂಟ್ರೇನು ಸರ್?
ತಾಲೂಕಿನಿಂದ ಹೋಗ್ತೀವಿ,
ನೀವು ಹೊಂಟ್ರೇನು ಸರ್, ಬೇರೆ ಯಾರು ಹೊಂಟ್ರಾ?
ಉದ್ದೇಶ ಇದೆ, ನೋಡಬೇಕು.